ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹರ ಮುಣಿದರೆ ಗುರು ಕಾಯುವನು, ಗುರು ಮುಣಿದರೆ ಹರ ಕಾಯಲಾರ ಅನ್ನುವಂತಹ ಮಾತಿನ ತಾತ್ಪರ್ಯದ ಆಧಾರದ ಮೇಲೆ ಹುಚ್ಚೇರೇಶ್ವರ ಮಹಾಸ್ವಾಮಿಗಳ ಅಪ್ರತಿಮ ಶಿಷ್ಯರಾದಂತಹ ಬೆಟಗೇರಿಯ ರಂಗಾವಧೂತರ ಚರಿತೆಯ ಮುಂದುವರಿದ ಭಾಗ. ಬೆಟಗೇರಿಯ ತೆಗ್ಗಿನಪೇಟೆಯಲ್ಲಿ ಲಕ್ಷ್ಮಣ ಎಂಬುವಂತಹ ಒಬ್ಬ ಹುಡುಗಿದ್ದ. ಬೆಟಗೇರಿ ಭಾಗದೊಳಗೆ ಬರುವಂತಹ ತೆಗ್ಗಿನಪೇಟೆಯಲ್ಲಿ ಬಹಳಷ್ಟು ಜ್ವರ ಬಂದುಬಿಟ್ಟಿತ್ತು ಆ ಹುಡುಗ ಲಕ್ಷ್ಮಣಗ. ಎಷ್ಟು ಜ್ವರ ಆತಂದ್ರೆ ಮೈ ಮ್ಯಾಗ ಕಂಬಳಿ ಸುತ್ತಕೊಂಡು ಕುಂತ್ರು ಅವನ ಮೈ ನಡುಗುದು ಬಿಡ್ತಲಾಗಿತ್ತು, ಅಷ್ಟು ಚಳಿ ಜ್ವರ ಬಂದ್ಬಿಟ್ಟಿತ್ತು. ಅವಾಗ ಅವ್ರ ತಂದೆ ಇದ್ದವ ಆಯುರ್ವೇದ ಅಂಗಡಿಗೆ, ಆಯುರ್ವೇದದ ದವಾಖಾನೆಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಮಗನನ್ನ ಕರ್ಕೊಂಡ ರಸ್ತೆ ಒಳಗೆ ಕರ್ಕೊಂಡು ಬರಾಕತ್ತಿದ್ದ. ದವಾಖಾನಿಗೆ ಹೋಗೋ ಸಂದರ್ಭದೊಳಗೆ ನೋಡ್ರಿ, ಆ ಕಡೆಯಿಂದ ಲಕ್ಷ್ಮಣ ಮತ್ತು ಅವರ ಅಪ್ಪ ಬರ್ಲಿಕ್ಕತ್ತಾರ, ಈ ಕಡೆಯಿಂದ ರಂಗಾವಧೂತರು ರಂಗಜ್ಜ ಏನು ಮಾಡಿದ ಅಂತಂದ್ರೆ ಈ ಬದಿಯಿಂದ ಬರಾಕತ್ತಿದ್ದ. ದೇಹಕ್ಕೆ ನೋಡ್ರಿ ಲಕ್ಷ್ಮಣಗೆ ಬಹಳ ಥಂಡಿ, ಮುಸುಕು ಹಾಕೊಂಡು ಕಂಬಳಿ ಎಲ್ಲ ಸುತ್ಕೊಂಡು ಬೆಚ್ಚಗೆ ಮಾಡಿ ಅವರಪ್ಪ ಕೈ ಹಿಡ್ದಾನೆ, ನಡ್ಕೋಂತ ಬರ್ಲಿಕ್ಕತ್ತಿದ್ರು, ಅಷ್ಟೇ ನಡಗಲಕತ್ತಿದ್ದ. ಈ ರಂಗಾವಧೂತರು ಮುಂದೆ ಬಂದಾಗ ರಂಗಾವಧೂತರು ನೋಡ್ರಿ ಮುಂದೆ ಬಂದು ನೋಡಿದ್ರು. ನೋಡಿದ ಕೂಡಲೇ ಬಹಳಷ್ಟು ನಡಗಲಕತ್ತಿದ್ದ. ರಂಗಾವಧೂತರು ಸಿಟ್ಟಿಗೇರು ಸಿಟ್ಟಿಗೇರಿ ಏನು ಒಂದು ಕೈ ಬೀಸಿ ಅವನ ಕಪಾಳಿಗೆ ಒಂದು ಹೊಡೆದ್ರಲ್ಲ, ಪಠಾರ ಅಂತ ಹೇಳಿ ಒಂದು ಹೊಡೆದು ಬಿಟ್ರು. ಎಷ್ಟು ಜೋರು ಹೊಡೆದಿದ್ರ ಅಂದ್ರ ಅವರು ಆ ಹೊಡೆದ ಏಟಿಗೆ ಲಕ್ಷ್ಮಣ ತಿರುಗಿ ಬಿದ್ದ, ತಿರುಗಿ ಬಂದು ಬಿದ್ದು ಬಿಟ್ಟ ತಳಗ.
ಇದನ್ನು ನೋಡಿ ಅವ್ರ ತಂದೆ ಗಾಬರಿ ಆಯ್ತು. ಒಮ್ಮೆ ಲಕ್ಷ್ಮಣನ ನೋಡ್ಲಕತ್ತ, ಒಮ್ಮೆ ರಂಗಜ್ಜನ ನೋಡ್ಲಕತ್ತ. ಅವಾಗ ರಂಗಾವಧೂತರು ಅಂದ್ರು, ಏನ್ಲೇ ನಿನ್ನ ಅವನು ಹಾದಿ ಒಳಗೆ ದೆವ್ವ ಅಡ್ಡಾಡಿದಂಗ ಕಂಬಳಿ ಹೊಚ್ಕೊಂಡ್ ಹಿಂಗ್ಯಾಕೆ ಅಡ್ಡಾಡ್ಲತ್ತಿದಿ, ಹೋಗು ಮನಿಗೆ ಶಾಣೆ ಇದೆ ಅಂತ ಹೇಳಿ ಹಿಂಗೆ ಬೈದ್ರು. ಬೈದ ನಿಂತು ಬಿಟ್ರು. ಅವಾಗ ಅವ್ರ ತಂದೆ ನೋಡಿದ, ಯಾವ್ರು ಇವರು ಹಿಂಗ್ಯಾಕೆ ಮಾಡಿದ್ರು, ಮಗಗೆ ಮೊದ್ಲ ಚಳಿ ಜ್ವರ ಬಂದಿತ್ತು, ಬಡದ ಏಟಿಗೆ ಏನು ಮಗ ಸತ್ತು ಹೋದೋ ಹೆಂಗೋ ಅಂಥೇಳಿ ಗಾಬರಿಯಾಗಿ ಮಗನ ನೋಡೋದು ಇವ್ರನ್ನ ನೋಡೋದು ಮಾಡ್ಲಿಕ್ಕತ್ತ. ಅವಾಗ ರಂಗಜ್ಜ ಅಂದ್ರು, ಹೋಗಿ ಹೋಗು ಮಗನ ಕರ್ಕೊಂಡು ಮನಿಗೆ ಹೋಗು, ದೆವ್ಗೊಳಗತೆ ಹಾದ್ಯಾಗ ಅಡ್ಡಾಡ್ಲಿಕ್ಕತ್ತಾರ ಮಕ್ಳು ಅಂಥೇಳಿ ಇಷ್ಟು ಬೈದವ್ರ ಲಗ ಲಗ ಹೋಗಿಬಿಟ್ರು. ಹಿಂಗೆ ಅವ್ರ ಆ ಕಡೆ ಹೋದ್ರು. ಈ ತಂದೆ ಇದ್ದಾವ ಮಗನ ಎಬ್ಸಲಾಕತ್ತ, ಲಕ್ಷ್ಮಣ ಲಕ್ಷ್ಮಣ ಹೇಳು ಹೇಳು ಅಂತ ಹೇಳಿ. ನೋಡ್ರಿ, ಲಕ್ಷ್ಮಣ ಹೊಡೆದ ಇಟ್ಟಿಗೆ ಮೂರ್ಛೆನ ಹೋಗಿದ್ದ. ಮೂರ್ಛೆ ಹೋಗಿದ್ದ. ನಿಧಾನವಾಗಿ ಕಣ್ಣು ಬಿಟ್ಟು ನೋಡಿದ. ಕಣ್ಣು ಬಿಟ್ಟು ನೋಡಿದ ಕೂಡಲೇ ಅಪ್ಪ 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 ಅನ್ಲಿಕತ್ತ. ಯಪ್ಪ ಹೇಳಪ್ಪ, ಭಾಳ ಪೆಟ್ಟಾಯ್ತನೋ ಏನೋ, ಯಾರೋ ಒಬ್ರು ಬಂದು ಬಡದ್ರಪ್ಪ ನಿಂಗ, ಏನು ಭಾಳ ನೋವು ಆತನೋ ಹಂಗೆ ಹಿಂಗೆ ಅಂತ ಹೇಳಿ. ಅಪ್ಪ ಅಂಥೇಳಿ ಏನು ಎದ್ದು ಕುಂತಿದ್ದಲ್ರಿ ಮಗ ಲಕ್ಷ್ಮಣ. ಎದ್ದವನ ಮೈ ಮ್ಯಾಗಿನ ಕಂಬಳಿ ತೆಗದ. ಕಂಬಳಿ ತೆಗದ, ಮೈ ನಡುಗುದು ನಿಂತು ಬಿಟ್ಟಿತ್ತು. ನಡುಗುದು ನಿಂತು ಬಿಟ್ಟಿತ್ತು. ನಿಧಾನಕ್ಕಾಗಿ ಮ್ಯಾಲ ಎದ್ದ. ಮ್ಯಾಗ ಎದ್ದ ಅವ್ರ ತಂದೆಗಂದ, ಅಪ್ಪ ಮತ್ತು ದವಾಖಾನಿಗೆ ಹೋಗೋದು ಬೇಡ, ನಾವು ಮನೆಗೆ ಹೋಗುನು, ಮತ್ತು ನನಗೆ ಜ್ವರನೂ ಇಲ್ಲ, ಏನು ನನಗೆ ಚಳಿನೂ ಆಗ್ವತ್ತು ಅಂತಂದ. ನೋಡ್ರಿ, ರಂಗಾವಧೂತರು ಇವ್ರು ಹೆಂಗಾತಂದ್ರ, ಈ ಅವ್ರ ವಿನೋದಕ್ಕೆ ಮಾಡಿದ್ರು ಅಥವಾ ಮತ್ತೆ ಯಾವ್ದಕ್ಕೋ ಮಾಡಿದ್ರು ಅಥವಾ ಲೀಲೆ ತೋರಿಸ್ಬೇಕಂತ ಮಾಡಿದ್ರು ಏನೋ, ಅವರು ಏನು ಮಾಡ್ತಿದ್ರಲ್ಲ ಕ್ರಿಯೆಗಳು ಅವೆಲ್ಲವೂ ಜನರಿಗೆ ಒಂದು ರೀತಿ ವಿಚಿತ್ರ. ಹೆಂಗ ನಾಗಲಿಂಗ ಮಹಾಸ್ವಾಮಿಗಳು, ನಾಗಲಿಂಗ ಅವಧೂತರು ಹೆಂಗ ಮಾಡ್ತಿದ್ರಲ್ಲ, ಸೇಮ್ ಅದೇ ರೀತಿ ಆಗಿಬಿಟ್ಟಿದ್ರು ಇವರು. ಯಾಕಂತಂದ್ರೆ ನಾಗಲಿಂಗ ಅಜ್ಜವರ ಶಿಷ್ಯ ಹನುಮಾವಧೂತರು, ಹನುಮಾವಧೂತರ ಶಿಷ್ಯಂದ್ರು ಹುಚ್ಚೇರೇಶ್ವರ ಮಹಾಸ್ವಾಮಿಗಳು, ಹುಚ್ಚೇರೇಶ್ವರರ ಮಹಾಸ್ವಾಮಿಗಳ ಶಿಷ್ಯರು ರಂಗಾವಧೂತರು. ಆ ಏನ ಆ ಶಿಷ್ಯತ್ವ ಬಂದಿತ್ತಲ್ಲ, ಲೀಲೆಗಳು ಕೂಡ ಅವ್ರ ರೀತಿನ ಮಾಡೋದು, ಇರುವಿಕೆನೂ ಅವ್ರ ರೀತಿನ, ಆಹಾರ ಸೇವನೆನೂ ಅವ್ರ ರೀತಿನ, ಎಲ್ಲ ಅವ್ರ ರೀತಿನ ಆಗಿಬಿಟ್ಟಿತ್ತದು. ಹಿಂಗ ರಂಗಜ್ಜನ ಕರಸ್ಪರ್ಶವಾದಂತಹ ದೇಹ ಭವರೋಗದಿಂದ ಬಿಡುಗಡೆ ಆಗುವಂತಹ, ಆ ಚಳಿ ಜ್ವರ ಏನು ದೊಡ್ಡದಲ್ಲ, ಭವರೋಗದಿಂದ ಬಿಡುಗಡೆ ಆಗುವಂತಹ ಆ ಸ್ಪರ್ಶ ಅವ್ರದ್ದು. ಇನ್ ಚಳಿ ಜ್ವರ ಏನ್ರಿ ಆಗ ಹೋಗುವಾತನ. ಹಿಂಗ ದೀನೋದ್ಧಾರನಾದಂತಹ ರಂಗಜ್ಜ ಏನು ಒಂದು ಬಡದಿದ್ದಲ್ಲ, ಈ ಜಗತ್ತಿನ ಕಲ್ಯಾಣಕ್ಕಾಗಿ ಅಲ್ಲದೆ ಜನರನ್ನ ದ್ವೇಷಿಸುವುದಕ್ಕಾಗಿಯೂ ಅಲ್ಲ ಎಂಬುದು ಈ ಲೀಲೆಯಿಂದ ನಮ್ಗೆ ಅರ್ಥ ಆಗ್ತದೆ. ಇವ್ರಿಗೆ ಬಡೀಬು ಬಡಿದ್ರು ಅಥವಾ ಮತ್ತೊಂದೇನೋ ಕಲ್ಲು ಒಗೆದ್ರು ಮತ್ತೊಂದೇನೋ ಮಾಡಿದ್ರು ಕೂಡ ಅದು ಜನರ ಮೇಗಿನ ದ್ವೇಷ ಅಲ್ಲ, ಅದು ಜನರ ಕಲ್ಯಾಣಕ್ಕಾಗಿ. ಈ ರೀತಿಯ ವಿಚಿತ್ರ ಲೀಲೆಗಳನ್ನ ರಂಗಜ್ಜ ಮಾಡಿ ತೋರಿಸ್ತಿದ್ದ. ಒಂದು ದಿವಸ ಏನಾಗಿತ್ತು, ರಂಗಜ್ಜ ರಂಗಾವಧೂತರು ಬೆಟಗೇರಿಯ ಕುರಟ್ಟಿ ಪೇಟೆಯಲ್ಲಿ ಒಂದು ಹೆಂಡದ ಅಂಗಡಿ ಇತ್ತು, ಅಂದ್ರೆ ಸಾರಾಯಿ ಅಂಗಡಿ. ಯಾಕಂದ್ರೆ ಅವರು ಯಾವಾಗಲೂ ಹೆಂಡ ಸೇವನೆ ಮಾಡೋರು, ಆಮೇಲೆ ಗಾಂಜಾ ಸೇದವರು. ಇದನ್ನ ಬಹಳಷ್ಟು ಸಾರ್ತಿ ಹೇಳಿದೀನಿ ನಾನು. ಹಿಂಗ ಆ ಹೆಂಡದ ಅಂಗಡಿಯ ಮುಂದೆ ಕುಳಿತುಕೊಂಡು ಹೆಂಡ ಕುಡಿಲಾಕ ಮಗಿ ಎತ್ತಿದ್ರು. ಮಗಿ ಎತ್ತಂದ್ರ ಅದು ಹೆಂಡ ಹಾಕಿರುವಂತ ಗಡಿಗೆ. ಅದನ್ನ ಮಗಿ ಎತ್ಕೊಂಡು ಅವ್ರ ಕುಡ್ಕೋಂತ ಕೂತಾಗ ಏನು ತಲ್ಯಾಗ ಬಂತೋ ಏನೋ ಒಟ್ಟ, ಏನು ಅವರಿಗೆ ಕಾಣಿಸ್ತು, ಏನು ವಿಚಾರ ಬಂತು, ಒಮ್ಮೆ ಅಯ್ಯೋ ಘಾತಾತ್ರೋ ಘಾತಾತ್ರೋ ಅಂತ ಹೇಳಿ ಜೋರಂಗೆ ಕೂಕೊಂಡ್ರು. ಕೂಕೊಂಡ ಕೈಯಾಗಿನ ಮಗಿ ಏನಿತ್ತಲ್ರಿ ಅದನ್ನ ಕೆಳಗಿಟ್ರು. ಕೈಯಾಗಿನ ಮಗಿ ಕೆಳಗಿಟ್ಟು ಜೋರಂಗೆ ಲಾಭ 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 ಹೊಯ್ಕೊಲಕತ್ರು. ಆ ಸುತ್ತಮುತ್ತಲಿನ ಜನ ಎಲ್ಲ ಸೇರಿತು. ರಂಗಜ್ಜ ದಿನ ಬರ್ತಾನ, ಇಲ್ಲಿ ಹೆಂಡ ಕುಡಿತಾನ, ಎದ್ದು ಹೋಗ್ತಾನ, ಇದೆಲ್ಲ ಆಯ್ತು. ಆದ್ರೆ ಹಿಂಗ್ಯಾಕೆ ಒಮ್ಮೆ ಘಾತಾತು ಘಾತಾತು ಅಂತ ಹೇಳಿ ಚೀರೋದು ಮಾಡಿದ, ಯಾಕೆ ಹೊಯ್ಕೊಲಕತ್ತಾನು ಅಂತ ಹೇಳಿ ಆಜು ಬಾಜು ಇದ್ದವರೆಲ್ಲ ಬಂದ್ರು. ಯಾಕಜ್ಜ ಏನಾತು ಏನಾತು, ಹಂಗ್ಯಾಕೆ ಹೊಯ್ಕೊಲಕತ್ತಿ, ಏನಾಗೈತೆಪ್ಪ ಅಂತ ಹೇಳಿ. ನೋಡ್ರಿ, ಹಂಗ ಹೊಯ್ಕೊಂಡು ಹೊಯ್ಕೊಂಡು ಮಂದಿ ಏನು ಗೋಳೆ ಆಗಿತ್ತಲ್ಲ, ಆ ಜನರ ಮುಂದೆ ರಂಗಜ್ಜ ಗಳ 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 ಅಳ್ಳಾಕ್ ಶುರು ಮಾಡಿದ. ಕಣ್ಣಾಗಿನ ನೀರು ಸುರಿಲಕತ್ತು, ಕಣ್ಣಾಗಿನ ನೀರು ಸುರಿಲಕತ್ತು. ಏನು ಹೇಳ್ರಲಿ ಓ ನಿಮಗ, ನಿಮಗ ಏನು ಹೇಳಲ್ನ, ದೊಡ್ಡ ಗಾತ ಆಯ್ತ್ರು, ದೊಡ್ಡ ಗಾತ ಆಯ್ತು. ಹುಬ್ಬಳ್ಳಿಯ ಸಿರಿ ಬರದಾಯ್ತು, ಹುಬ್ಬಳ್ಳಿಯ ಸಿರಿ ಬರಿದಾಯ್ತು, ಊರೆಲ್ಲ ಕತ್ತಲಾಯ್ತ್ರು, ಜ್ಯೋತಿ ಆರಿ ಹೋಯ್ತ್ರು ಅಂತ ಹೇಳಿ ಜೋರಂಗಿ ಚೀರ್ಲಕತ್ರು. ಮಂದಿಗೆ ಯಾವ್ದೋ ವಿಷಯ ಬಗ್ಗೆ ಹೇಳಿಕತ್ತಾರ, ಏನು ಹುಬ್ಬಳ್ಳಿಯಾಗ ಸಿರಿ ಬರಿದಾಯ್ತು, ಏನು ಕತ್ತಲಾಯ್ತು, ಯಾವ ಜ್ಯೋತಿ ಆರಿ ಹೋಯ್ತು, ಏನೂ ಗೊತ್ತಾಗ್ಲಿಲ್ಲ ಇವ್ರಿಗೆ. ಹುಬ್ಬಳ್ಳಿಯ ಜ್ಯೋತಿ ಆರಿ ಹೋಯ್ತು, ಹುಬ್ಬಳ್ಳಿಯ ಕದ ಕೆಟ್ಟಿತ್ಲೇ, ಹುಬ್ಬಳ್ಳಿಯ ಕದ ಕೆಟ್ಟಿತು ಅಂದ್ರು.
ಅಷ್ಟಂದು ಮತ್ತೆ ಲಾಭ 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 ಹೊಯ್ಕೊಲಕತ್ರು. ಹೊಯ್ಕೊಂಡ್ರು ಹಂಗ ಅಳಾವ್ರು. ಕೈಯಾಗಿನ ಮಗಿ ಏನು ಹಿಡಿದಿದ್ರಲ್ರಿ, ಮಗಿಯನ್ನು ತಗೊಂಡು ಮತ್ತೆ ಹೆಂಡ ಕುಡಿದು ಲಗ್ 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 ಹೋಗಿಬಿಟ್ರು. ಜನರಿಗೆ ಆ ದಿವಸ ಅದು ಏನೂ ಗೊತ್ತಾಗ್ಲಿಲ್ಲ, ಆ ದಿವಸ ಏನೇನೂ ಗೊತ್ತಾಗ್ಲಿಲ್ಲ. ಆದ್ರ ಮರುದಿವ್ಸ ಸುದ್ದಿ ಬಂತು. ಮರುದಿವ್ಸ ಸುದ್ದಿ ಏನು ಬಂತು ಅಂತಂದ್ರೆ, ಹುಬ್ಬಳ್ಳಿಯಲ್ಲಿ ಇರುವಂತಹ ಸಿದ್ಧಾರೂಢರು ದೇಹವನ್ನ ತ್ಯಾಗ ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಬಂತು. ಅವರಿಗೆ ಆಗಲಾರದಂತಹ ಜನ ಹುಬ್ಬಳ್ಳಿಯ ಸಿದ್ಧಾರೂಢರಿಗೆ ವಿಷ ಉಣಿಸ್ಯಾರ, ವಿಷ ಉಣಿಸ್ಯಾರ, ಅವರನ್ನ ಸಾಯಿಸಿಬಿಟ್ಟಾರ ಅನ್ನುವಂಥ ಸುದ್ದಿ ಎಲ್ಲಾ ಕಡೆ ಹಬ್ಬಿ ಬಿಡ್ತು ನೋಡ್ರಿ. ನೋಡ್ರಿ, ಹುಬ್ಬಳ್ಳಿಯ ಸಿದ್ಧಾರೂಢರು ಅಂತಂದ್ರ ಶಿವನ ಅವತಾರಿಗಳು, ಸಾಕ್ಷಾತ್ ಶಿವನೇ ಹೌದು. ಅಂತಹ ಆರೂಢರು ಈ ನಾಡನ್ನು ಉದ್ಧಾರ ಮಾಡಾಕ ಎಷ್ಟ ಅವರು ಪರಿಶ್ರಮ ಪಟ್ಟಿದ್ರು, ಎಷ್ಟು ತ್ಯಾಗ ಮೂರ್ತಿಗಳಾಗಿದ್ರು ಅಂತಂದ್ರೆ ಹುಬ್ಬಳ್ಳಿಯ ಸಿದ್ಧಾರೂಢರ ಚರಿತ್ರೆಗಳು ನಮ್ಮ ವಿಡಿಯೋಗಳಲ್ಲಿ ಅದಾವ. ಅವನ್ನ ನೀವು ಒಂದೊಂದು ಚರಿತ್ರೆ ಕೇಳ್ಕೊಂತ ಹೋದ್ರೆ ಗೊತ್ತಾಗ್ತದೆ. ಇಂತಹ ಹುಬ್ಬಳ್ಳಿಯ ಸಿದ್ಧಾರೂಢರಿಗೆ ನೋಡ್ರಿ ಜನ ವಿಷ ಉಣಿಸ್ತಾರಂದ್ರ ಎಂಥ ಜನ ಇರ್ಬೇಕ್ರಿ, ಎಂಥ ಜನ ಇರ್ಬೇಕು. ಅವ್ರು ಏನು ಕೆಟ್ಟ ಮಾಡಿದ್ರು ಹುಬ್ಬಳ್ಳಿಯ ಸಿದ್ಧಾರೂಢರು, ಏನು ಕೆಟ್ಟ ಮಾಡಿದ್ರಿ? ಅಂಥವ್ರನ್ನ ದ್ವೇಷಿಸುವಂತಹ ಜನ ಇತ್ತಂದ್ರ ವಿಚಾರ ಮಾಡ್ರಿ ನೀವು. ಇನ್ನು ನಾವು ನೀವು ಎಲ್ಲ ಯಾವ ಲೆಕ್ಕರಿ? ಎಲ್ಲರೂ ನಮ್ಮನ್ನ ಪ್ರೀತಿಸ್ತಾರ ಅಂತಂದ್ರ ಅದು ಸಾಧ್ಯ ಐತೇನು? ಎಂದೂ ಸಾಧ್ಯ ಇಲ್ಲ. ಎಷ್ಟೋ ಮಹಾಪುರುಷರು ಈ ಭೂಮಿ ಮ್ಯಾಗ ಹುಟ್ಟಿ ಹೋಗ್ಯಾರಲ್ಲ, ಇವರೆಲ್ಲರೂ ಜನರ ಪರವಾಗಿ ಸಮಾಜದ ಪರವಾಗಿ ಕೆಲಸ ಮಾಡಿದ್ರು ಕೂಡ ಇವರನ್ನ ದ್ವೇಷಿಸಿ ಇವರನ್ನ ಹಿಂಸಿಸುವಂತ ಜನ ಇತ್ತು. ಹುಬ್ಬಳ್ಳಿಯ ಸಿದ್ಧಾರೂಢರ ಚರಿತ್ರೆ ಕೇಳಿದ್ರೆ ಕಣ್ಣಾಗ ನೀರು ಬರ್ತೈತ್ರಿ. ಯಾಕಂದ್ರ ತಲಿ ಮ್ಯಾಗ ಅವ್ರಿಗೆ ಬೆಂಕಿ ಇಟ್ರು, ಬಡದ್ರು, ಕಟ್ಟಿಗೆಲೆ ಬಡದ್ರು, ಚಪ್ಪಲ್ಲೇ ಕೂಡ ಬಡದ್ರು, ಬಡ್ಸೋಂದ್ರ ಅವ್ರು. ಅಷ್ಟು ಬಡ್ಸೋಂಡು ಜನರಿಗೆ ಹೇಳ್ತಾರ, ಯಪ್ಪ ನೀವು ಬಡದರೆ ನಿಮ್ಮ ಆಸೆ ತೀರ್ತಿಲ್ಲ, ಈಗ ನೀವು ಇಲ್ಲಿಂದ ಹೋಗ್ರಿ, ಮತ್ತು ಯಾರರೇ ನೀವು ಬಡದದ್ದು ನೋಡ್ರಿ ಅಂದ್ರ ನಿಮಗೆ ಏನ್ರ ತೊಂದರೆ ಕೊಟ್ಟಿಗಿಟ್ಟಾರು, ನೀವು ಇಲ್ಲಿಂದ ಹೋಗ್ರಿಪ್ಪ ಅಂತೇಳಿ ಬಡದಂತ ಜನರನ್ನ ರಕ್ಷಣೆ ಮಾಡ್ತಿದ್ರು ಸಿದ್ಧಾರೂಢರು. ಅಂತಹ ಸಿದ್ಧಾರೂಢರು ನೋಡ್ರಿ, ಕೊನೆಗಾಲಕ್ಕ ಅವರಿಗೆ ವಿಷ ಉಣಸೋರ್ ಪಕ್ಕದಲ್ಲೇ ಇದ್ರು ಕೂಡ ಅವ್ರ ಪ್ರೀತಿಲೇ ಊಟ ತಗೊಂಡು ಬಂದು ಆ ಊಟದೊಳಗೆ ವಿಷ ಹಾಕಿದ್ರು. ಈ ವಿಚಾರ ಸಿದ್ಧಾರೂಢರಿಗೆ ಗೊತ್ತಿತ್ತು. ಆದ್ರೆ ತಾಯಿ ಏನು ಒಬ್ಬಳು ಬಂದಿದ್ದಳಲ್ಲ, ಅವಳು ಯಾರೋ ಕುಹಕಗಳ ಮಾತು ಕೇಳಿ, ಕುತಂತ್ರಿಗಳ ಮಾತು ಕೇಳಿ ಯಾವುದೋ ಒಂದು ಆಸೆಗೆ ಸಿಲುಕಿ ಸಿದ್ಧಾರೂಢರಿಗೆ ಊಟದೊಳಗೆ ವಿಷ ಹಾಕೊಂಡು ಬಂದಿದ್ಲು.
ಆದ್ರ ಅವಳ ಪ್ರೀತಿ ಎಂಥದ್ದಿತ್ತು ಅಂತಂದ್ರೆ ಸಿದ್ಧಾರೂಢರಿಗೆ ಉಣಿಸ್ಬೇಕನ್ನುವಂಥ ಪ್ರೀತಿ ಇತ್ತು. ಅದಕ್ಕೆ ಸಿದ್ಧಾರೂಢರು ಆ ಊಟದೊಳಗೆ ವಿಷ ಐತಂತ ಗೊತ್ತಿದ್ರು ಕೂಡ ಆ ಊಟದ ವಿಷದ ವಿಷಯುಕ್ತವಾದ ಊಟವನ್ನ ಅವರು ಬಹಳ ಪ್ರೀತಿಯಿಂದ ಸೇವನೆ ಮಾಡಿದರು. ಇನ್ನ ಸೇವನೆ ಮಾಡಲ್ದ ಬಿಡ್ತೀಯ, ಆ ಕುತಂತ್ರಿ ಜನ ಈ ತಾಯಿಗೆ ಶಿಕ್ಷಿಸ್ತಾರ. ಯಾಕಂದ್ರೆ ಇವರು ಈಕಿ ಈಗ ಏನ್ ಮಾಡ್ಯಾಳಕಿ, ಯಾವುದೋ ಒಂದು ಆಸೆಗೆ ಸಿಲುಕಿ, ಹಣದ ಆಸೆಗೆ ಸಿಲುಕಿ ವಿಷ ಹಾಕ್ತಿನತ್ತ ಒಪ್ಕೊಂಡಾಳ. ಇನ್ನು ಸಿದ್ಧಾರೂಢರು ಉಣ್ಲಿಲ್ಲ ಅಂದ್ರ ಈಕಿನವರು ಸಾಯಿಸ್ಬಿಡೋರು, ಹೇಳಿದಂಗ ನೀನ್ ನಡ್ಕೊಲಿಲ್ಲ ಅಂತ ಹೇಳಿ. ಅದಕ್ಕೆ ನೋಡ್ರಿ, ಭಕ್ತರನ್ನ ಕಾಪಾಡಬೇಕಂತ ಹೇಳಿ ಸ್ವತಃ ಸಿದ್ಧಾರೂಢರು ದೇಹ ತ್ಯಾಗ ಮಾಡಿದ್ರು. ಈ ವಿಚಾರ ಬೆಟಗೇರಿಯ ರಂಗಾವಧೂತರಿಗೆ ಮೊದಲ ಗೊತ್ತಾಗಿತ್ತು ನೋಡ್ರಿ. ಯಾವಾಗ ಮರುದಿವ್ಸ ಸಿದ್ಧಾರೂಢರು ಕಾಲ ಆಗ್ಯಾರ, ಸಿದ್ಧಾರೂಢರು ತೀರ್ಕೊಂಡು ಬಿಟ್ಟಾರ ಅನ್ನುವಂಥ ಸುದ್ದಿ ಜನರಿಗೆ ಗೊತ್ತಾಯ್ತು. ಅವಾಗಂದ್ರು, ಓಹೋ, ನಿನ್ನೆ ದಿವಸ ರಂಗಜ್ಜ ಹೇಳಿದ್ದ, ಹುಬ್ಬಳ್ಳಿಯ ಸಿರಿ ಎಲ್ಲ ಹೋಯ್ತು, ಹುಬ್ಬಳ್ಳಿಯ ಜ್ಯೋತಿ ಆರಿ ಹೋಯ್ತು, ಹುಬ್ಬಳ್ಳಿಯ ಕದ ಕೆಟ್ಟಿತ್ಲೆ ಅಂತ ಹೇಳಿ ಅಂದಿದ್ರು. ಇದೇ ವಿಚಾರ ಕಂದಿರ್ಬೇಕವರು ನೋಡ್ರಿ. ಇಂತಹ ಯೋಗಿ ಜಗದ ಆಗು ಹೋಗುಗಳನ್ನ ಅರಿಯಬಲ್ಲರ ಅರಿಯಬಲ್ಲರಲ್ಲದೆ ಭವರೋಗಿ ಇದನ್ನ ಅರಿಯಲು ಸಾಧ್ಯವೇ? ಇಂಥ ಯೋಗಿ ಮಾತ್ರ ಇದನ್ನ ಅರಿಲಿಕ್ಕೆ ಸಾಧ್ಯ. ನಮ್ಮ ನಿಮ್ಮಂಥವ್ರಿಗೆ ಇದೆಲ್ಲ ಗೊತ್ತಾಗ್ತೈತನೋ? ಏನು ಗೊತ್ತಾಯ್ತ್ರಿ ನಮ್ಮಂಥವ್ರಿಗೆ? ಅಜ್ಜನ ಈ ಸೂಚನೆ ಮೊದಲ ನೋಡ್ರಿ ಸಾಕ್ಷಿಯಾಗಿತ್ತು. ಒಂದು ದಿವಸ ಈ ರಂಗಜ್ಜ ಬೆಟಗೇರಿಯ ಹೊಸಪೇಟೆಯಲ್ಲಿರೋ ಹೊಸಪೇಟೆಯ ಅಂತಹ ಒಂದು ಏರಿಯಾ ಅಲ್ಲಿ, ಬೆಟಗೇರಿಯ ಹೊಸಪೇಟೆಯ ಚೆಕ್ಕಿನಲ್ಲಿ ನಿಂತಿದ್ರು. ಹೊಸಪೇಟೆ ಚೆಕ್ ಅಂತ ಹೇಳಿ ಬರ್ತೈತೆ ಅಲ್ಲಿ ಬೆಟಗೇರಿ ಒಳಗ. ಆ ಚೆಕ್ಕಿನೊಳಗೆ ನಿಂತಿದ್ರು. ಹೆಂಗ ನಿಂತಾರಂದ್ರ ಎರಡೂ ಕೈ ಮುಂದೆ ಮಾಡಿ ಭಿಕ್ಷಾ ಬೇಡವ್ರ ಗತೆ ನಿಂತು ಬಿಟ್ಟಾರ. ಅವ್ರು ಎಂದೂ ನಿಲ್ಲವ್ರಲ್ಲ, ರಂಗಾವಧೂತ್ರ ಹಂಗ ಎಂದೂ ನಿಲ್ಲವ್ರಲ್ಲ. ಆದ್ರ ಬಳೋತಕ ಕೈ ಎರಡು ಮುಂದೆ ಒಡ್ಡಿ ಭಿಕ್ಷಾ ಬೇಡವ್ರ ಗತೆ ನಿಂತು ಬಿಟ್ಟಾರ. ಸ್ವಲ್ಪ ಜನ ಯಾಕೆ ರಂಗಜ್ಜ ಹಿಂಗ ನಿಂತಾನ, ಭಿಕ್ಷಾ ಬೇಡವ್ರ ಗತೆ ಯಾಕೆ ನಿಂತಾನ, ಎಂದೂ ನಿಲ್ಲವಲ್ಲವ. ಯಾಕಂದ್ರೆ ಯಾರ್ದೋ ಅಂಗಡಿಗೆ ಹೋಗವ, ಹೆಂಡ ಕೇಳವ, ಗಿಡ ಕೊಡ್ರಿ ಅಂತ ಹೇಳಿ ಗಾಂಜಾ ಕೇಳವ, ಇದನ್ನೆಷ್ಟು ಬಿಟ್ರೆ ಏನು ಮಾಡವಲ್ಲ. ಎಲ್ಲ ಭಕ್ತರು ಅವ್ರಿಗೆ ಊಟ ಉಪಚಾರ ವ್ಯವಸ್ಥೆ ಎಲ್ಲ ಮಾಡ್ತಿತ್ತು. ಯಾಕೆ ರಂಗಜ್ಜ ಹಿಂಗೆ ಮಾಡ್ಲಿಕ್ಕತ್ತಾನ ಅಂಥೇಳಿ ಸ್ವಲ್ಪ ಜನ ನೋಡಿ ನೋಡಿ ಹೋಗೋರು. ಸ್ವಲ್ಪ ಜನ ಏನನ್ನೋರು, ಬಹುಶಃ ಏನೋ ದುಡ್ಡು ಬೇಕಾಗಿರ್ಬೇಕು ರಂಗಜ್ಜಿಗೆ, ಹಣದ ಅವಶ್ಯಕತೆ ಇರಬೇಕು, ಅದಕ್ಕೆ ಹಿಂಗೆ ಕೈ ಒಡ್ಡಿ ನಿಂತಾನಂತ ತಿಳ್ಕೊಂಡು ಅವಾಗೆಲ್ಲ ದುಡ್ಡುಗಳು ನೋಡ್ರಿ, ಅವು ಅಣೆ ಲೆಕ್ಕದೊಳಗೆ ಅವಾಗ ಒಂದ್ ಅಣೆ, ಎರಡಣೆ, ಐದಣೆ, ನಾಲ್ಕಣೆ, ಹಿಂಗೆ ಈ ರೀತಿ ಅಣೆ ಲೆಕ್ಕ, ಎಂಟಣೆ, ಒಂದು ರೂಪಾಯಿ, ಒಂದು ರೂಪಾಯಿ ಅಂದ್ರೆ ಬಹಳ ದೊಡ್ಡದು ಅವಾಗ.
ಎಲ್ಲರೂ ಹಂಗ ಎಷ್ಟೆಷ್ಟು ಸಾಧ್ಯ ಐತೋ ಅಷ್ಟಷ್ಟು ದುಡ್ಡ ಅವ್ರ ಕೈ ಒಳಗೆ ಹಾಕ್ತಾ ಬಂದ್ರು. ಹಿಂಗ ಹಾಕ್ತಾ ಬಂದಾಗ ಕೆಲವು ಗಂಟೆಗಳಲ್ಲಿ ಅವರ ಕೈಯೊಳಗ ಎಲ್ಲ ದುಡ್ಡುಗಳ ಶೇಖರಣೆಯಾಗಿ ಕೈ ತುಂಬ ಹಣ ಆಯ್ತು. ಕೈ ತುಂಬ ಹಣ ಆದ್ರ ಹಣ ತೊಗೊಂಡು ಜೋಳಿಗ್ಯಾಗ ಹಾಕೊಂಡ ಹೋಗ್ಬೇಕಾಗಿತ್ತು ರಂಗಜ್ಜ. ಆದ್ರ ಹಂಗ ಮಾಡ್ಲಿಲ್ಲ, ಹಂಗ ಮಾಡ್ಲಿಲ್ಲ. ಮತ್ತ ಕೂಗಿ ಕರಿಲಕತ್ರು, ಆ ಚೆಕ್ಕಿನ್ಯಾಗ ನಿಂತ ಕರಿಲಕತ್ರು. ಅವಾಗೆಲ್ಲ ನೋಡ್ರಿ ಆ ಆ ಹೊಸಪೇಟೆ ಚೆಕ್ನ್ಯಾಗ ಸಾಕಷ್ಟು ಅಂಗಡಿಗಳಿದ್ದು, ಎಲ್ಲ ಸಾಲಕ ಎಲ್ಲ ರೀತಿಯ ಅಂಗಡಿಗಳಿದ್ದು. ಆ ಎಲ್ಲ ಅಂಗಡಿ ಜನರಿಗೆ ಬರ್ಯೋ ಬರ್ಯೋ ಬರ್ಯೋ, ಇಲ್ಲಿ ನನ್ನ ಹತ್ತಿಗೆ ಬರ್ಯೋ, ನಿಮಗೆ ದುಡ್ಡು ಕೊಡ್ತಾನ ಬರ್ಯೋ ಅಂತ ಹೇಳಿ ಒದರ್ಲಕತ್ರು. ಅಲ್ಲ, ದುಡ್ಡು ಬೇಕಂತ ಹೇಳಿ ಇಷ್ಟೊತ್ತಕ ನಿಂತು ಮತ್ತೆ ದುಡ್ಡು ಕೊಡ್ತಾನೆ ಬರ್ಯೋ ಅಂತ ಹೇಳಿ ಹಿಂಗ್ಯಾಕೆ ಒದರ್ಲಾತಾರೋ ಅಂಥೇಳಿ ಮತ್ತೆ ಅಲ್ಲಿ ಎಲ್ಲ ಜನ ಸ್ವಲ್ಪ ಆ ಕಡೆ ಈ ಕಡೆದು ಅಂಗಡಿ ಮುಂಗಟ್ಟುಗಳದು ಇದ್ದಿದ್ದು, ಬ್ಯಾರೆ ಊರಿಂದ ಬಂದದ್ದು, ಆದ ಇದು ಜನ ಎಲ್ಲ ಆ ಅಜ್ಜನ ಹತ್ತಿಗೆ ಬಂದ ಸೇರಿತು. ನೋಡ್ರಪ್ಪ, ನನ್ನ ಕೈಯಾಗ ಎಷ್ಟೊಂದು ದುಡ್ಡು ಅದಾವ, ನಿಮಗೆ ಯಾರಿಗೆ ಎಷ್ಟು ಬೇಕಷ್ಟು ದುಡ್ಡು ತಗೋರಿಪ್ಪ ಅಂತ ಹೇಳಿ ಅವ್ರಿಗೆ ಕೈಯಾಗ ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಆಕಾಶಕ್ಕೆ ಏನಪ್ಪಾ ಅಂತಂದ್ರ ಅವನ್ನೆಲ್ಲ ಹಾರಿಸಿ ಒಗೆದು ಬಿಟ್ರು. ಹಾರಿಸಿ ಒಗದ್ರ ಆಕಾಶದ ತಕ ಹೋಗಿ ಆ ಎಲ್ಲ ದುಡ್ಡುಗಳು ಮ್ಯಾಗಿಂದ ಮತ್ತ ರಪ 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 ಅಲೆ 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 ಬೀಳಾಕತ್ತು. ಬಿದ್ದ ದುಡ್ಡುಗಳನ್ನ ಜನ ಏನ್ ಮಾಡ್ಲಕತ್ತು, ಎಷ್ಟೆಷ್ಟು ತಮಗೆ ಎಷ್ಟೆಷ್ಟು ಬೇಕೋ ಎಷ್ಟೆಷ್ಟು ಸಿಗ್ತಾವಲ್ಲ ಹಂಗ ಬಡದಾಡಿ ನನಗ ತಾ ನಿನಗ ತಾ ಅಲ್ಲಿ ಬಿತ್ತು ಇಲ್ಲಿ ಬಿತ್ತ ಅನ್ಕೋತ ಎಲ್ಲ ಗ್ವಾಳೆ ಮಾಡ್ಕೊಲಕೈತು. ಗ್ವಾಳೆ ಮಾಡ್ಕೊಂಡು ಗ್ವಾಳೆ ಮಾಡ್ಕೊಂಡು ಜನ ಅದನ್ನ ತೊಂತೊಂದ್ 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 ಅಲ್ಲಿದ ಹೋಗೇ ಬಿಟ್ರು ಅವ್ರು. ಜನರಿಗೆ ನೋಡ್ರಿ ಬರೇ ಆಸೆ, ಯಾಕೆ ಹಿಂಗ ಮಾಡಿದ ಏನು ಇದಿರಿ ತಾತ್ಪರ್ಯ ತಾತ್ಪರ್ಯ ಏನು ಅನ್ನೋಂಥದ್ದನ್ನ ತಿಳ್ಕೊಳಂಗಿಲ್ಲ ಜನ. ಪುಕ್ಕಟ ದುಡ್ಡು ಸಿಗ್ಲಾಕತ್ತಲ್ರಿ, ಬಿಡುದ್ ಯಾಕ? ಈಗ ಈಗ ಸದ್ಯ ಪರಿಸ್ಥಿತಿನೂ ಅದ ಐತಿ. ಪುಕ್ಕಟ ಏನ ಕೆಲವೊಂದಿಷ್ಟು ಬರ್ಲಿಕ್ಕತ್ತಾವ, ಅದನ್ನ ತಗೋಲಿಕ್ಕೆ ಜನ ನಾ ಮುಂದ ನೀ ಮುಂದ ನಾ ಮುಂದ ನೀ ಮುಂದಂತೆ ಬಡದಾಡಿ ಆ ಸ್ಕೀಮ್ಗಳನ್ನೆಲ್ಲ ತೋಲಕ್ ಹೆಂಗ ಮನುಷ್ಯನ ಆಸೆ ಇರ್ತೈತಿ ನೋಡ್ರಿ, ಹಂಗ ಆಗು ಮಂದಿ ಏನ್ ಮಾಡಕತ್ತು, ಎಲ್ಲಾ ದುಡ್ಡು ತೊಂತೊಂದ್ ತೊಂತೊಂದ್ ಅಲ್ಲಿ ಅಜ್ಜನ ಮುಂದೆ ನಿಲ್ಲಿಲ್ಲ ಮಂದಿ, ತಗೊಂಡು ಹೊರಟು ಹೋಯ್ತು. ತಗೊಂಡು ಹೋದ ಕೂಡ್ಲೆ ರಂಗಜ್ಜ ಅಂದ, ಹೋದಳ್ರಲೇ ನಿಮ್ಮವ್ವ ಹೋದಳು ವಲ್ಯ ಅಂತ ಹೇಳಿ ಬೆಟಗೇರಿ ಬಿಟ್ಟ ಗದಗಕ್ ಹೋದಳು ನಿಮ್ಮವ್ವ, ಗದಕ್ ಹೋದಳು ಅಂತ ಹೇಳಿ ಚೀರಿ ಬಿಟ್ರು. ಇದಾದ ಕೂಡ್ಲೆ ನೋಡ್ರಿ ಮರುದಿವ್ಸ ಏನ್ ಸುದ್ದಿ ಬತ್ತು ಅಂತಂದ್ರ, ಗದಗದ ಏನು ಗದಗ ವಿಸ್ತಾರ ಆಗ್ಲಿಕ್ಕತ್ತಿತ್ತು, ಆ ವಿಸ್ತಾರ ಆಗೋ ಸಂದರ್ಭದೊಳಗೆ ಇವ್ರ ಏನ ಸೂಚನಾ ನುಡಿಗಳಿದ್ವು ಅಲ್ರಿ, ಇವ್ ಯಾವ ಸುಳ್ಳಾಗ್ಲಿಲ್ಲ. ಆ ಬೆಟಗೇರಿಯಲ್ಲಿದ್ದಂತಹ ಕಾಳು ಕಡಿ ಅಂಗಡಿ ವ್ಯಾಪಾರದ ಮಾರ್ಕೆಟ್ದಲ್ಲಿನೂ ಒಂದೋ ಒಂದು ಒಂದೋ ಒಂದು ಒಂದೋ ಒಂದು ಅಂಗಡಿಗಳೆಲ್ಲ ಗದಗಿಗೆ ವರ್ಗಾವಣೆ ಹಾಕೋಂತ ಹೊಂಟ್ಬಿಡ್ತು. ಎಲ್ಲರೂ ಇಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಕಿತ್ಕೊಲಿಕ್ಕೆ ಶುರು ಮಾಡ್ರು, ಅದು ಗದಗಕ್ಕೆ ವರ್ಗಾವಣೆ ಆಯ್ತು. ಇನ್ನು ಗದಗಲಾಗಿರುವಂತಹ ಲಕ್ಷ್ಮಿಯು ಬೆಟಗೇರಿಯನ್ನ ತೊರೆದು ಗದಗಿನತ್ತ ಏನಪ್ಪಾ ಅಂತಂದ್ರ ಅಜ್ಜನ ವಾಣಿಯಂತೆ ಪ್ರಯಾಣ ಬೆಳೆಸಿಬಿಟ್ಲು. ನೋಡ್ರಿ, ಈ ಬೆಟಗೇರಿಯ ಲಕ್ಷ್ಮಿ ಗದಗಕ್ಕೆ ಹೋಗ್ತಾಳ ಅನ್ನುವಂಥ ಸುದ್ದಿ ಈ ರೀತಿಯಾಗಿ ಅವರು ಒಂದು ಲೀಲೆಯ ಮೂಲಕ ಅಲ್ಲಿ ಜನರಿಗೆ ತೋರಿಸ್ಕೊಟ್ರು. ಅವೆಲ್ಲ ಅಂಗಡಿ ಮುಂಗಟ್ಟುಗಳು ಒಂದೊಂದು ಒಂದೊಂದು ಕಿತ್ಕೊಂಡು ಕಿತ್ಕೊಂಡು ಎಲ್ಲ ಗದಗಕ್ಕೆ ಹೋಗಿಬಿಟ್ಟವ್ರಿ. ಬೆಟಗೇರಿಯ ಲಕ್ಷ್ಮಿ ಗದಗಕ್ಕೆ ಹೋದಳ್ರು ಅನ್ನುವಂಥ ಸುದ್ದಿಯನ್ನ ಅವರು ತಿಳಿಸಿದ್ರು ಹಂಗ ಸೂಚನಾ ನುಡಿಗಳ ಮೂಲಕ. ನಾಳೆ ಆಗುವುದನ್ನ ಇಂದೇ ಹೇಳಬಲ್ಲ ಸಾಮರ್ಥ್ಯವನ್ನ ಮಹಾಮಹಿಮನಾದಂತಹ ರಂಗಜ್ಜ ಇದನ್ನು ಹೊಂದಿದ್ದ. ಎಂತ ಅವಧೂತರು ನೋಡ್ರಿ. ಈ ಅವಧೂತರದು ಚರಿತೆಗಳೇ ಹಿಂಗ. ಎಷ್ಟೋ ಜನ ಅವಧೂತರದೆಲ್ಲ ಹೇಳಿ ನಾನು, ಇವರು ಇರುವಿಕೆನೂ ಒಂದು ವಿಚಿತ್ರ, ಇವರ ನಡೆ ನುಡಿ ವಿಚಿತ್ರ, ಇವರ ಮಾತುಗಳೇ ವಿಚಿತ್ರ, ಇವರ ಆ ಮೈ ಮೇಲಿನ ಬಟ್ಟೆ ಹಾಕುವಂಥ ಪದ್ಧತಿನೂ ಒಂದು ವಿಚಿತ್ರ, ಊಟ ವಿಚಿತ್ರ, ಮಾಡುವಂತಹ ಲೀಲೆ ಪವಾಡಗಳು ಇವೂ ಕೂಡ ವಿಚಿತ್ರ, ಎಲ್ಲವೂ ವಿಚಿತ್ರವೇ. ಆದರೆ ಯಾರ ಭಕ್ತಿ ಭಾವದಿಂದ ನಡ್ಕೊಂತಿರ್ತಾರ ಅವ್ರಿಗೆ ಮಾತ್ರ ಸ್ವತಃ ಪರಮಾತ್ಮನೇ ಹೌದು. ಅವಧೂತರು ಸ್ವತಃ ಪರಮಾತ್ಮನೇ ಹೌದು. ಇನ್ನು ಯಾರು ಅವ್ರ ಮುಂದೆ ಶಟದ ನಡೀತಾರ ನೋಡ್ರಿ, ಎದಿ ಉಬ್ಬಿಸಿ ನಡೀತಾರ ನೋಡ್ರಿ ಗರ್ವದಿಂದ ಸೊಕ್ಕಿನಿಂದ, ಅಂತ ಸೊಕ್ಕನ್ನ ಬಹಳ ಲೀಲಾಜಾಲವಾಗಿ ಅವರ ಸೊಕ್ಕ ಮುರಿ ಅಂತದನ್ನ ಅವಧೂತರು ಬಹಳಷ್ಟು ಮಾಡ್ಯಾರ, ಬಹಳಷ್ಟು ಮಾಡ್ಯಾರ. ಇಂತಹ ರಂಗಜ್ಜ ಗದಗ ಬೆಟಗೇರಿಯ ಭಾಗದೊಳಗಿದ್ದು ಸಾಕಷ್ಟು ಲೀಲೆಗಳನ್ನ ಮಾಡ್ಯಾರ. ಅಂತಹ ಲೀಲೆಗಳಲ್ಲಿ ಮುಂದುವರಿದ ಕೆಲವೊಂದಿಷ್ಟು ಲೀಲೆಗಳನ್ನ ನಾನು ಮತ್ತೆ ಮುಂದಿನ ಭಾಗದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.